ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ವಿಡಿಯೋದಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಅಮೃತಧಾರೆ ಧಾರಾವಾಹಿಯಲ್ಲಿ ಎರಡೆರಡು ಟ್ವಿಸ್ಟ್ ರೆಡಿಯಾಗಿದೆ. ದಿಯಾಗಾಗಿ ಹೆಂಡತಿನೇ ಬಿಟ್ಟ ಜಯದೇವ, ಈಗ ಅದೇ ದಿಯಾ ಬೇಬಿಯಿಂದ ನಡೆಯುತ್ತಾ ಜಯದೇವನ ಅಂತ್ಯ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಅಮೃತಧಾರೆ ಧಾರಾವಾಹಿಯಲ್ಲಿ ಹೊಸ ಟ್ವಿಸ್ಟ್ ಸಿಕ್ಕಿದೆ. ಒಂದೆಡೆ ಭೂಮಿ ಮತ್ತು ಗೌತಮ್ನ ಕತೆ ನಡೆಯುತ್ತಿದ್ದರೆ, ಇನ್ನೊಂದೆಡೆ jaidev ಪ್ರೀತಿಸಿ ಮದುವೆಯಾಗಿರುವ ದಿಯಾ ಬೇಬಿನೇ ಜೇಡಿಗೆ ಒಂದು ಗತಿ ಕಾಣಿಸೋ ಪ್ಲಾನ್ ಮಾಡಿದ್ದಾರೆ. ಜಯದೇವ್ಗೆ ಹೀಗೆ ಆಗಬೇಕು ಎನ್ನುತ್ತಿದ್ದಾರೆ ಅಮೃತಧಾರೆಯ ಅಭಿಮಾನಿಗಳು. ಜೀ ಕನ್ನಡದ ಜನಪ್ರಿಯ ಧಾರಾವಾಹಿ ಅಮೃತಧಾರೆಯಲ್ಲಿ ಎರಡೆರಡು ಟ್ವಿಸ್ಟ್ ಸಿಕ್ಕಿದೆ. ಒಂದು ಕಡೆ ಗೌತಮ್ ದಿವಾನ್ಗೆ ಅಪ್ಪು ತನ್ನ ಮಗನೇ ಅನ್ನೋದು ಗೊತ್ತಾಗಿದೆ. ಸದ್ಯ ಮಗನೊಂದಿಗೆ ಸಮಯ ಕಳೆಯೋದಕ್ಕೆ ಪ್ಲಾನ್ ಮಾಡುತ್ತಿದ್ದಾರೆ ಗೌತಮ್ ದಿವಾನ್ ಅವರು. ಇನ್ನೊಂದೆಡೆ ದಿಯಾ ಅಸಲಿ ಮುಖ ಅನಾವರಣವಾಗಿದೆ. ಎಸ್ ಹೌದು, 3 ಕೋಟಿ ಪಂಗನಾಮ ಹಾಕಿದ shakuntala. ಗೌತಮ್ ದಿವಾನ್ ಮನೆ ಬಿಟ್ಟು ಹೋದ ಬಳಿಕ shakuntala ಲೈಫ್ ಸ್ಟೈಲ್ ಸಂಪೂರ್ಣವಾಗಿ ಬದಲಾಗಿದೆ. ಸ್ಟೇಟಸ್ ಹೆಸರಿನಲ್ಲಿ ಕ್ಲಬ್ಗೆ ಹೋಗಿ ಜೂಜಾಡಿ ದಿನಕ್ಕೆ 3 ಕೋಟಿ ರೂಪಾಯಿ ಹಣವನ್ನು ಖಾಲಿ ಮಾಡಿದ್ದಾಳೆ shakuntala. ಇದನ್ನು ಅರಿತ ದಿಯಾ ಬೇಬಿ ಕೆಂಡಾಮಂಡಲವಾಗಿದ್ದಾಳೆ shakuntala ದೇವಿ ವಿರುದ್ಧ. ಎಸ್ ಹೌದು, ಅತ್ತೆ ಸುಮ್ಸುಮ್ನೆ ಈ ರೀತಿ ಹಣ ಖರ್ಚು ಮಾಡಿದರೆ ನನ್ನ ಕತೆ ಏನು? ಸಾಲ ಇದೆ, ಹಣ ಖಾಲಿ ಮಾಡುತ್ತಾ ಹೋದರೆ ಹೇಗೆ? ಕ್ಲಬ್ಗೆ ಹೋಗಿ ಕೋಟಿ ಕೋಟಿ ವೇಸ್ಟ್ ಮಾಡಿದ್ರೆ ಬೀದಿಗೆ ಬರುವ ಪರಿಸ್ಥಿತಿ ಬರುತ್ತೆ ಎನ್ನುತ್ತಾ ಅತ್ತೆ ಮೇಲೆ ಕೋಪ ಮಾಡಿಕೊಂಡಿದ್ದಾಳೆ ದಿಯಾ. ಮನೆಯ ಕಂಟ್ರೋಲ್ ತೆಗೆದುಕೊಳ್ಳಲು ದಿಯಾ ಪ್ಲಾನ್. ಇದೀಗ ದಿಯಾ ಮನೆಯ ಎಲ್ಲ ಕಂಟ್ರೋಲ್ ತನ್ನ ಕೈಗೆ ತೆಗೆದುಕೊಳ್ಳಲು ಪ್ಲಾನ್ ಮಾಡುತ್ತಿದ್ದಾರೆ. ಆವಾಗ ಮಾತ್ರ ಮನೆಯನ್ನು ಉಳಿಸಿಕೊಳ್ಳಬಹುದು, ಆಸ್ತಿಯನ್ನು ಉಳಿಸಿಕೊಳ್ಳಬಹುದು ಎಂದು ಯೋಚನೆ ಮಾಡುತ್ತಿದ್ದಾಳೆ ದಿಯಾ. jaidev ಡ್ರಿಂಕ್ಸ್ ನಲ್ಲಿ ಏನು ಬೆರೆಸಿದ್ಲು ದಿಯಾ? ಇದೀಗ ದಿಯಾ ಬೆಳಂ ಬೆಳಗ್ಗೆ ಜಯದೇವ್ಗೆ ಅಂತ ಕುಡಿಯೋದಕ್ಕೆ ಡ್ರಿಂಕ್ಸ್ ರೆಡಿ ಮಾಡುತ್ತಿದ್ದಾರೆ. ಆ ಡ್ರಿಂಕ್ಸ್ ನಲ್ಲಿ ಏನೋ ಬೆರೆಸಿದ್ದಾಳೆ ಕೂಡ. ಅಷ್ಟರಲ್ಲಿ ಅಲ್ಲಿಗೆ ಬರುವ ಅಪ್ಪಿ ಈ ರೀತಿ ಮಾಡೋದು ತಪ್ಪು ಎಂದರೆ ಅದಕ್ಕೆ ಉಲ್ಟಾ ಉತ್ತರಿಸಿ ತಾನು ಏನೋ ಬೆರೆಸಿದ್ದು ಅಪ್ಪಿ ನೋಡಿಲ್ಲ ಎನ್ನುವ ಖುಷಿಯಲ್ಲಿದ್ದಾಳೆ ದಿಯಾ. ಜಯದೇವ್ಗೆ ಸ್ಲೋ ಪಾಯ್ಸನ್ ಕೊಡ್ತಿದ್ದಾಳ ದಿಯಾ? ಅಷ್ಟಕ್ಕೂ ದಿಯಾ jaidev ಡ್ರಿಂಕ್ಸ್ ನಲ್ಲಿ ಬೆರೆಸಿರುವುದು ಏನು? ಮತ್ತಿನ ಪುಡಿ ಬೆರೆಸಿ ಆತನನ್ನು ಎಲ್ಲಿಗೂ ಹೋಗದಂತೆ ತಡೆಯುತ್ತಿದ್ದಾಳ ಅಥವಾ ಸ್ಲೋ ಪಾಯ್ಸನ್ ಕೊಟ್ಟು jaidev ಕತೆ ಮುಗಿಸಿ ಆಸ್ತಿನ ಕೊಳ್ಳೆ ಹೊಡೆಯುವ ಪ್ಲಾನ್ ಮಾಡ್ತಿದ್ದಾಳ ಗೊತ್ತಿಲ್ಲ. ಎಸ್ ಹೌದು. ಹಾಗಾದರೆ ಇದನ್ನು ನೋಡಿದ ಅಮೃತಧಾರೆಯ ವೀಕ್ಷಕರು ಏನು ಅನ್ನುತ್ತಿದ್ದಾರೆ ಎಂದರೆ, ಈ ಪ್ರೋಮೋ ನೋಡಿ ವೀಕ್ಷಕರು ಜೈಗೆ ಸರಿಯಾದ ಹೆಂಡತಿ ಸಿಕ್ಕಿದ್ದಾಳೆ, ಹೇಗೆ jaidev ಮಲ್ಲಿಗೆ ಮೋಸ ಮಾಡಿ ಈ ಬೇಬಿನ ಕಟ್ಟಿಕೊಂಡನೋ ಹಾಗೆ ದಿಯಾ ಜಯದೇವ್ನ ಮೋಸ ಮಾಡಿ ಕೊನೆಗೆ ಅಮ್ಮ ಮಗ ಬೀದಿಯಲ್ಲಿ ನಿಲ್ಲುವಂತೆ ಮಾಡುತ್ತಾಳೆ ಎಂದಿದ್ದಾರೆ ಅಮೃತಧಾರೆಯ ವೀಕ್ಷಕರು. ಎಸ್ ಹೌದು, ಇದು ಅಮೃತಧಾರೆ ಧಾರಾವಾಹಿಯ ಎಪಿಸೋಡ್ ನ ಕುರಿತಾದ ವಿಡಿಯೋವಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.